ಪಾದವೇ ಕೆಂಚಿ ಕದ್ದವನೇ ಗಿರ್ಮಿಟಿ ದಾರಿಯೇ ವಿಕ್ರಮಂಡಿಯೇ ಸೌಡಿ ಮೀಶಿಯೇ ಪತ್ತಿ ಹಿಡಿದವನೇ ಚಕ್ರಧಾರಿಯೇ.
ಜಾಡ್ಸಿ ಹೋಯ್ತಾರೆ ಏ ಎಲ್ಲಿ ಕಲ್ತೆ ಇದಲ್ಲ?
ಹೋಗಿ ಬಂದ ಮೇಲೆ ಒಡೆಯ.
ಹೋಗಿ ಬಂದೆ, ಸರಿ ಆಯ್ತಾ?
ಹೌದು ಒಡೆಯ
ಎಲ್ಲಿ ಹೋಗಿ?
ಶರಣ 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 ಸ್ವಾಮಿ ಶರಣ ಶರಣ ತಿರುತಿರುಗಿ ಬಂದೇನು ದೇಶ ತಿರುತಿರುಗಿ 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 ತಿರುಗಿ ಬಂದೇನು ದೇಶ ಸಾಚರೇಂದ್ರ. ಮೌರ್ಯ ಮುರುಗನ ಮಗಳ ಮೌರ್ಯ ಮಗಳಂತೆ ಮುರುಗನ ಮಗಳಂತೆ ನಾಗವೇ ಧರ್ಮಮೀಮಾನ ಕಾರಣಕ್ಕಾಗಿ ಬಲಗೊಳ್ಳೆ ಮದನನಾದೆ. ನೀತಿ ಬೇಡಲು ಹೋದೆ ರೀತಿಗೆ ನಾಯಿತು ಕಾಣದಲ್ಲಿ ಯೋಗೀಶ ಉಪವನ ನಾರಿಯ ಕೂಡಿದಲ್ಲಿ ಸ್ವಾಮಿ.
ಒಡೆಯ, ಮೊದಲಾಗಿ ವಂದಿಸಿಕೊಂಡೆ ಒಡೆಯ.
ಹ್ಮ್, ಒಳ್ಳೇದಾಗಲಿ ಅಂತ ಹೇಳು.
ನೀವು ಹೇಳಿದ್ದಲ್ಲ ಒಡೆಯ, ಧರ್ಮ ಪ್ರಚಾರಕ್ಕೆ ಹೋಗಬೇಕು, ನಮ್ಮ ಜಾತಿ ಮಕ್ಕಳನ್ನೆಲ್ಲ ನೋಡುವಂತ.
ಹಾ ಹಾ ಹಾ,
ಹೀಗೆ ಅನೇಕ ಊರನ್ನು ತಿರುಗಾಟ ಮಾಡಿದೆ.
ಸಂಚಾರ ಮಾಡಿದ್ಯಾ?
ಒಂದ ಎರಡ ಯಪ್ಪ, ತಿರುಗಾಟ ಅಂತ ಹೇಳಿದ್ರೆ ಒಂದೆರಡು ಊರಾದ್ರೆ ತಿರುಗಾಟ ತೊಂದರೆ ಇಲ್ಲ ಒಡೆಯ.
ತಿರುಗಾಟ ಹೇಗಾಯ್ತಾ? ಹಾ ಹಾ, ಇವತ್ತ
ಅನೇಕ ಊರಲ್ಲಿ ತಿರುಗಾಟ ಮಾಡಿದೆ.
ಸ್ವಲ್ಪ ದೂರ ಆಯ್ತು.
ಹಲೋ ನಾ ಎಂತದಪ್ಪ ನಾನು
ಹಾ, ನಾಳೆ ಗಟ್ಟಿ ಇಲ್ಲ. ಹಾ,
ಹೋದ ಒಂದೆರಡು ನಮ್ಮ ಜಾತಿ ಮಕ್ಕಳು ಎಲ್ಲ ಊರಲ್ಲೂ ಇದ್ರು ಮಾರ್ರೆ.
ಎಲ್ಲ ಊರಲ್ಲಿ ನಮ್ಮ ಇದ್ದಾರೆ.
ಹೌದು, ಹಂಗ ಒಂಗ ಕಳಿಗೆ ಕಾಮರ ಬೆಂಕಡ ಗೊಂಕಡ ಕುಂಕಡ ಗೂರ್ಜರ್ ಮಣಿಪಾಲ್
ಹಾ, ಅಲ್ಲಿ ಹೋದು ಸರಿಯಾಗಿಲ್ಲಲ್ಲ, ಇನ್ನೆಲ್ಲ ಸರಿಯಾಗ್ತದೆ.
ನೋಡ್ಬೇಕು.
ಹಾ, ಸರಿಯಾಗುವುದಕ್ಕೆ ಸರಿ ಇಲ್ಲ ಅಲ್ಲ, ಹೋಯ್ತಲ್ಲ.
ಅದೇ
ಅಲ್ಲಿ ತಕೊಂಡಿದ್ದೆ ಮೊದಲೇ. ಹಾ, ಏನಾಗ್ತದೆ, ನಿನ್ ತೊಂದರೆ ಆಗುದಿಲ್ಲ.
ಅದೇ ಒಡೆಯ ಸರಿ ಆಗ್ತದ.
ಹಾ
ಎಲ್ಲಾ ಕಡೆಯಲ್ಲೂ ನಿಮ್ದು ನಿಮ್ಮ ಸುದ್ದಿ ಹೇಳೋದು ಒಡೆಯ.
ಹಾ ಹೇಳು.
ಇದ್ರೆ ಇರಬೇಕು, ಕೆಟ್ಟದ್ದು ಗುಚ್ಚಿರ್ಕಂಡ.
ಹಾ, ಏ ಘಟೋತ್ಕಚ ಅಂತ ವ್ಯಕ್ತಿ ಇರಬೇಕು, ಹಾಗೆ ಕೊಂಡಾಡುತ್ತಾ ಇದ್ದಾರೆ.
ಹೌದು, ಆ ಊರನ್ನು ಬಿಟ್ಟೆ ಇನ್ನೊಂದು ಊರಿಗೆ ಬಂದೆ.
ಹಾ ಹಾ ಹಾ
ಅಲ್ಲಿ ಬಂದು ನೋಡ್ತಾ ಇದ್ದೇನೆ, ಒಬ್ಬ ಹೀಗೆ ಕಂಬ ಹಿಡ್ಕೊಂಡಿದ್ದ, ಯಾವ ಕಾರಣಕ್ಕೂ ಬೀಳುವುದಿಲ್ಲ.
ಹಾ, ಕಂಬ ಬಿಡುವುದಿಲ್ಲ. ಯಾಕು?
ನಾನು ಮಾತಾಡ್ಸ್ತಾ ಇದ್ದೆ, ಕಂಬಕ್ಕೆ ಜೋರಾಗ್ತಿದ್ದವ.
ಹಾ ಹಾ,
ನಾನು
ಎಂತ ನೈಜ ಅಭಿನಯ ನೋಡಿ, ಈ ಅಭಿನಯ ಯಾರಿಗೂ ಬರ್ಲಿಕ್ಕೆ.
ಹ್ಮ್
ಮೊದಲು ಹೀಗಿದ್ದೇನೆ, ಈಗ ಸರಿಯಾಗಿದೆಯಲ್ಲ.
ಅದು ಹೇಳಿದ ನಂತರ ತಮ್ಮ, ನಿನಗೆ ಭವಿಷ್ಯ ಉಂಟು, ಯಾಕಪ್ಪ ಕುಡ್ದು ಹಾಳು ಮಾಡ್ಕೊಳ್ತೀರಿ?
ಹಾ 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 ಹಾ
ಕುಡೀರಿ, ಆಕ್ಷೇಪ ಅಲ್ಲ. ನಿಮ್ಮ ಕಾರ್ಯ ಮುಗಿದ ಮೇಲೆ ಒಂಚೂರು ಹಾಕಿ ಮಲ್ಕೊಳ್ಳಿ.
ಹ್ಮ್
ಮನೆಗೆ ಹೋಗ್ಲಿಕ್ಕೆ ತಲೆ ಎತ್ತುಕಾದ್ರೆ ಮನೆಗೆ ಹೋಗಿ, ಯಾಕಪ್ಪ ಎಲ್ಲೆಲ್ಲ ಹೋಗಿ ಅಪಘಾತ ಮಾಡ್ಕೊಂಡು ಸಾಯ್ತೀರಿ ಅಂತ ಅವನಿಗೆ ಹೇಳಿದೆ.
ಹಾ ಹಾ ಹಾ
ಭಾವ ಎಲ್ಲ ಬಂತು ಮಾರ್ರೆ. ಸರಿ, ಅವ ನನಗೆ ಜೋರಾಗಿ ಬಿಟ್ಟ.
ಹಾ ಹಾ
ನಾನು ಕೇಳಿದ್ ನೀ ಯಾವ ನೀನೆ ಜೋರದ ಜೋರ್ ನಾ ಬಿಟ್ನಾ?
ಹಾ ನೀನ ಹಾ ಸರಿ, ಹಾ
ನಾನು ನಾನಾಗಿ ಹೇಳಿದ್ದಲ್ಲ, ನನ್ನ ಒಡೆಯ ಹೇಳಿದ್ದು ಒಂದೇ. ನಿಮ್ಮ ಹೆಸರು ಹೇಳಿದ್ದು ತಡ, ನನ್ನ ಖಾಲಿ ಬಂದು ಬಿದ್ದ ಬಿಟ್ಟ.
ಒಳ್ಳೆ.
ಅಂದ್ರೆ ನಿಮ್ಮ ರೂಪ ನೋಡಿ ನಾನೇ ನೀವಂತ
ಹ್ಮ್ ನಮ್ಮ ಬಗ್ಗೆ ಅಷ್ಟು ಗೌರವ ಉಂಟು ಅಂತ ಅಲ್ಲಿ ಅವ ಸರಿಯಾದ.
ಹೌದು, ಸರಿಯಾದ ಹಾಗೆ ಸರಿ ಮಾಡುತ್ತಾ ಮಾಡುತ್ತಾ ಬಂದೆ.
ಹಾ
ಕೊನೆಯ ಒಂದು ಊರಿಗೆ ಮುಂದೆ ಒಡೆಯ.
ಎಲ್ಲಿ?
ಅದ ಊರಿನ ಹೆಸರು ಒಂಚೂರು ಕಷ್ಟ ಇತ್ತು ಮಾತ್ರ.
ಹೌದಾ?
ಅದು ಅದಂದ್ರೆ ಅದು ಬ್ಲ್ಯಾಕ್ ಜ್ಯೋತಿ
ಕಷ್ಟ ಎಂತದ್ದು? ಯಾವ ಯಾವ್ದ?
ನೀವು
ಪ್ರಾಜ್ಯೋತಿಷಪುರ ಹಾಗೆ ಹೇಳ.
ಹಾ, ಅದೇ ಅದೇ ಒಡೆಯ. ಹಾ, ಅಲ್ಲಿ ಹೋದೆ ಒಡೆಯ.
ಹ
ಅಲ್ಲಿ ಗಣಸಿಲ್ಲ ಹೋದಾಗ.
ಆ ಊರಲ್ಲಿ ಗಂಡಸರೇ ಇಲ್ವಾ?
ಊರಲ್ಲ, ನಾ ಹೋದಾಗ ಇರ್ಲಿಲ್ಲ.
ಹ ಹೋದ ಉಪವನದಲ್ಲಿ ಇಲ್ವಾ?
ಇಲ್ಲ ಒಡೆಯ.
ಯಾರಿದ್ದಾರೆ ಅಲ್ಲಿ?
ಅಲ್ಲಿ ಒಬ್ರು ತಮ್ರಣಿ ಮಣಿ ಇದ್ದಾಳೆ.
ತರುಣೇ ಮಣಿ ಒಬ್ಬಳಿದ್ದಾಳೆ.
ಹೌದೌದು, ನೋಡ್ಲಿಕ್ಕೆ ಬಹಳ ಚಂದ ಇದ್ದಾಳೆ ಒಡೆಯ.
ಸರಿ, ಆದ್ರೆ
ಹಾಗೆ ಮಾತಾಡಿಸಿ ಬಿಟ್ಟೆ.
ನೀನು ಅವಳನ್ನ ಹಾ
ಹಾ, ಹೌದು, ನೋಡ್ಲಿಕ್ಕೆ ಬಹಳ ಚಂದ ಇದ್ದೀಯಾ, ಹೀಗೆ ನೋಡ್ತಾ ಇದ್ದದ್ದೇ ಹೋದಾದ್ರೆ ಮನ್ಸಾಗ್ತಾ ಉಂಟು.
ಹಾ ಹಾ ಏ ಏನ್ ಹೇಳಿದ್ದೆ ನಾನು?
ನೀನ್ ಮಾತ್ರ ದಾರಿ ತಪ್ಪಬೇಡ, ತಪ್ಪದವ್ರನ್ನ ಮಾತ್ರ ಸರಿ ಮಾಡಂತ ಹೇಳಿದ್ರಿ.
ಹಾ ನೀ ತಪ್ಪುದ್ರಟ್ಟಿದ್ಯಾ?
ನಾನು ತಪ್ಪಿಲ್ಲ ಒಡೆಯ, ನನಗಾಗಿ ನಾನು ತಪ್ಪು ಮಾಡಿದ್ದಲ್ಲ, ನಿಮಗಾಗಿ ಒಡೆಯ.
ಮತ್ತೆ ತಪ್ಪು ಮಾಡಿದ್ಯಲ್ಲ, ಯಾರಿಗಾಗಿ? ಯಾಕೋ?
ನಿಮಗಿನ್ನು ಮದುವೆ ಆಗ್ಲಿಲ್ಲ, ಅವಳಲ್ಲಿ ಅಭಿಪ್ರಾಯ ಕೇಳಿದ್ದಷ್ಟೇ,
ಹೌದು, ನನ್ನ ರೂಪಕ್ಕೂ ಅವಳ ರೂಪಕ್ಕೂ ರೂಪಕ್ಕೂ ಸಾಮ್ಯತೆ ಉಂಟು ಅಂತ ಆಯ್ತು.
ಹಾಗಾಗಿ ಕೇಳಿದ್ದು.
ನಾನು ಅವಳನ್ನು ಮದುವೆ ಆಗಬಹುದು ಎಂಬ ಕಾರಣಕ್ಕಾಗಿ ನೀನು ಪ್ರಶ್ನಿಸಿದ್ದು.
ಅಲ್ಲಿಗೆ ತಲೆ ಹೊಳ್ಳದೆ ನೀವೇ ಉತ್ತರ ಕೇಳಿದೆ.
ಉತ್ತರ ಏನು ಬಂತು? ಹಾ
ಆ ನೋಡು, ಇದು ಯಾವ ಊರು, ಊರಿನ ಹೆಸರು ಹೇಳಿದ್ದು.
ಹಾ
ಆಮೇಲೆ ಅಪ್ಪ ಅಮ್ಮ.
ಅಪ್ಪ ಅಮ್ಮ ಇದ್ದಾರ?
ಹೌದು, ಅಪ್ಪ ಮೈಕಾಸುರ.
ಯಾರು? ಆ ಎಲ್ಲ ಎಂತದೆ
ಹೌದು, ಮೈಕಾಸುರ
ಹೆಸರು?
ಮೈಕಾಸುರ.
ಮುರಕಾಸುರ, ಮುರಕನಂದನೆ ಇರಬಹುದು.
ಹಾ, ಹೌದು.
ಆ ಹೆಸರು
ಅವನ ಹೆಸರು ಮೌರಿ. ಮೌರಿ
ಸತ್ನಿನ್ನ ಮೂರಿ ಕಾಮಕಠಂಕಟಿ.
ಕಾಮದ ಕಡಗಂಟಿ. ಹೌದೌದು.
ಹಾ ಯಾರವ?
ಏ, ಇನ್ನೊಬ್ಬ ಅಣ್ಣ ಇದ್ದ, ಮಗದ ತಪ್ಪಿಗೂ ಕುಂತಾನ್.
ಏ ಅಣ್ಣ ಭಗದತ್ತ ಇರಬಹುದು.
ಹೌದು, ಹೌದು.
ಕೇಳಿದ್ದೇವೆ. ಹಾ ಹಾ ಹ್ಮ್
ಆವಾಗ ನಾನು ಕೇಳಿದೆ, ತೊಂದರೆ ಇಲ್ಲ, ಮದುವೆ ಆಗ್ಲಿಕ್ಕೆ ಅಭಿಪ್ರಾಯ ಏನು ಕೇಳಿದೆ.
ಹ್ಮ್
ನಾನು ಸುಲಭದಲ್ಲಿ ಮದುವೆ ಆಗ್ಲಿಕ್ಕಿಲ್ಲ, ನಾನೊಂದು ಚಪಾತಿ ಮಾಡಿದೆ ಅಂದ್ರು.
ಹಾ ಏ ಶಪಥ ಮಾಡಿದ್ದೇನೆ.
ಹಾ, ಏನು ಅಂತ ಕೇಳಿದೆ.
ಏನದು? ಹಾ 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 ಹಾ
ವಾದದಲ್ಲಿ ದುರದಲ್ಲಿ ಗೆದ್ದಾತನನ್ನ ಮದುವೆ ಆಗ್ತೇನೆ ಅಂತ ಹೇಳಿದ್ರು ಒಡೆಯ.
ಹೀಗೆ ಹೇಳಿದ್ದ.
ಹೀಗೆ ಹೇಳಿದ್ದು.
ಕಳುಹಿದರೆ ಕರ್ಮವನು ನಾ ಕಳುಹಿದರೆ ಕರ್ಮವನು ತಿಳುಹಿದಾರೆ ಸುರತಿಗೆ ಕರ್ಮವನು ತಿಳುಹಿದಾರೆ ತಿಳುಹಿದಾರೆ ತಿಳುಹಿದಾರಿಂದ ಸುರತಿಗೆ ಸುರತಿಗೆ ಸುರತಿಗೆ. ಬಲಿ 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 ಲೇಸಾಯ್ತು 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 ಲೇಸಾಯ್ತು. ಕಳುಹಿದರೆ ಧರ್ಮವನು ತಿಳುಹಿ ಬಾರಿ ಸುರತಿಗೆ ತಿಳುಹಿ ಬಾರಿ ಸುರತಿಗೆ.
ಲಲನೆ ಲಲನೆ ಆ ಲಲನೆಯ ಕೆಳಗಿದೆಯ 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 ಒಳಿತು ಗುಣ ಎನಿತು ಒಳಿತು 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 ಗುಣ ಎನಿತು ಗುಣ.